ನಮಸ್ಕಾರ. ಯಲಹಂಕ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದಿಂದ ಎಚ್ ಡಿ ಕುಮಾರಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಹದಿನಾರನೇ ತಾರೀಕು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರ ಎಚ್ ಡಿ ಕೆ ಉತ್ಸವ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಅದೇ ರೀತಿ ವೇಣುಗೋಪಾಲಣ್ಣವರು ಸಹ ಎಲ್ಲ ಮುಖಂಡರುಗಳು, ಈ ಕೃಷ್ಣಣ್ಣವರು ಎಲ್ಲ ಇದು ಸಹಕಾರದಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಬಿಟ್ಟು ಆಯೋಜನೆ ಆಗಲೇ ಹದಿನೈದು ದಿವಸದ ಮುಂಚೆಯಿಂದ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಇದು ನಮ್ಮ ಮುಂದೆ ನಡೆಸ್ಕೊಂಡು ಹೋಗ್ಬೇಕು. ಕುಮಾರಣ್ಣನಿಗೆ ಹೆಚ್ಚಿನ ಶಕ್ತಿ, ಆರೋಗ್ಯ ಎಲ್ಲ ಕೊಡಬೇಕು ಅಂತ ದೇವರಲ್ಲಿ, ಭಗವಂತನಲ್ಲಿ, ಆಂಜನೇಯನ ಸನ್ನಿಧಿಯಲ್ಲಿ ನಾವು ಇದು ಪ್ರಾರ್ಥಿಸುತ್ತಾ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಜನರು ದಯವಿಟ್ಟು ಎಲ್ಲರೂ ಬಂದು ಈ ಉಚಿತ ಆರೋಗ್ಯ ಶಿಬಿರವನ್ನು ಸದುಪಯೋಗ ಪಡಿಸ್ಕೊಂಡು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತೀವಿ.
ಮೊದಲನೇದಾಗಿ ನಮ್ಮ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಹಾಗೂ ಕೇಂದ್ರ ಬೃಹತ್ ಕೈಗಾರಿಕಾ ಮತ್ತು ಉಕ್ಕು ಸಚಿವರಾದಂಥ ಎಚ್ ಡಿ ಕುಮಾರಣ್ಣನವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಯಲಹಂಕ ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಾದಂಥ ಇ ಕೃಷ್ಣಣ್ಣನವರು ಹಾಗೂ ಅಧ್ಯಕ್ಷರಾದಂಥ ಕ್ಷೇತ್ರದ ಅಧ್ಯಕ್ಷರಾದ ಎ ವಿ ವೇಣುಗೋಪಾಲ್ ಅಣ್ಣನವರ ಹಾಗೂ ಯುವ ಮುಖಂಡರುಗಳಾದ ಡಿ ಸಿ ಗಂಗಾಧರ್ ಗೌಡ್ರು ಇರ್ಬೋದು, ಎ ಜಿ ಶಿವಕುಮಾರ್ ಅಣ್ಣವರು ಇರ್ಬೋದು, ಹಾಗೂ ಇನ್ನೂ ಹಲವಾರು ನಮ್ಮ ಯುವ ಘಟಕದ ಅಧ್ಯಕ್ಷರಾದ ಕಿರಣ್ ರವರು ಇರ್ಬೋದು, ಹಾಗೂ ನಮ್ಮ ಜೆ ಡಿ ಎಸ್ ಮುಖಂಡ ಚನ್ನಬೈರೇಗೌಡರು ಇರ್ಬೋದು, ಎಲ್ಲ ನಮ್ಮ ಪಕ್ಷದ ಎಲ್ಲ ನಾಯಕರುಗಳು ಎನ್ ಕೃಷ್ಣಪ್ಪ ಅವರು ಇರ್ಬೋದು, ಪ್ರತಿಯೊಬ್ಬರು ಯಾರೇ ಯಲಹಂಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಹಾಗೂ ನಮ್ಮ ಹೋಬಳಿ ಅಧ್ಯಕ್ಷರಾದಂಥ ರಾಮಕೃಷ್ಣ ಅವರು ಇರ್ಬೋದು, ಹಾಗೂ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಲತಾ ಮೇಡಮ್ ಅವರು ಇರ್ಬೋದು, ಹಾಗೂ ಯಾರು ಅನೇಕ ಬಾಸ್ಪರ್ ನಮ್ಮ ಪಕ್ಷದ ಎಲ್ಲ ಒಂದು ಪಕ್ಷದ ವಿಭಾಗದ ಮಟ್ಟದ ಹೋಬಳಿ ಇರ್ಬೋದು, ಕ್ಷೇತ್ರದ ಎಲ್ಲ ಕಾರ್ಯಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಒಂದು ಎಚ್ ಡಿ ಕುಮಾರಸ್ವಾಮಿಯವರವರ ಅಣ್ಣನವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ನಮ್ಮ ಕ್ಷೇತ್ರದ ಅಧ್ಯಕ್ಷರಾದ ವೇಣುಗೋಪಾಲಣ್ಣವರ ಸಾರಥ್ಯದಲ್ಲಿ ಹಾಗೂ ನಮ್ಮ ನಾಯಕರಾದ ಇ ಕೃಷ್ಣಣ್ಣನವರ ಸಾರಥ್ಯದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ನಮ್ಗೆ ತುಂಬ ಖುಷಿಯಾಗುತ್ತೆ. ಯಾಕೆಂದ್ರೆ ಇವತ್ತು ಕೇಂದ್ರ ಮಂತ್ರಿಗಳಾದ್ಮೇಲೆ ಅನೇಕ ಜನಪರ ಯೋಜನೆಗಳನ್ನ ರಾಜ್ಯಕ್ಕೆ ತಂದು ಕೊಟ್ಟಿದ್ದಾರೆ. ವಿಶೇಷವಾಗಿ ಇಂಥ ಒಬ್ಬ ನಾಯಕರು ನಮ್ಮ ರಾಜ್ಯದಲ್ಲಿ ಇರೋದು ನಮ್ಮ ಹೆಮ್ಮೆ ಅಂತ ಅನ್ಸುತ್ತೆ ನಮ್ಮ ಕಾರ್ಯಕರ್ತರಿಗೆ. ಆದ್ರಿಂದ ಅವರ ಒಂದು ಹುಟ್ಟುಹಬ್ಬದ ಒಂದು ಪೂರ್ವಭಾವಿ ಸಭೆ ಮಾಡಿದ್ರು. ಅವತ್ತು ಮಾಡಬೇಕು ಅಂತ ಹೇಳಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಒಂದು ಸಣ್ಣ ಮಟ್ಟದಲ್ಲಿ ಹೋದ್ರು. ಆದ್ರೆ ಇವತ್ತು ಇಲ್ಲ, ಮಾಡೋದು ಮಾಡ್ತೀವಿ, ದೊಡ್ಡದಾಗೆ ಮಾಡಬೇಕು. ಕುಮಾರಸ್ವಾಮಿ ಅವರಂತ ನಾಯಕ ಈ ರಾಜ್ಯಕ್ಕೆ ಅವ್ರು ಮಾಡಿರೋ ಸಾಧನೆಗಳನ್ನ ನಾವು ಪ್ರಚಾರ ಮಾಡ್ಬೇಕು, ಇಲ್ಲ ಸುಮ್ಮನೆ ವ್ಯರ್ಥ ಆಗ್ಬಿಡ್ತದೆ. ಆದ್ರಿಂದ ಇವತ್ತು ಅವರು ಸ್ಟೀಲ್ ಪ್ಲಾಂಟ್ಗಳಿರ್ಬೋದು, ಪ್ರತಿಯೊಂದು ಎಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ರಾಷ್ಟ್ರದಿಂದ ಇವತ್ತು ಕೇಂದ್ರದಿಂದ ಅನುದಾನವನ್ನು ತಂದು ಇವತ್ತು ಇವತ್ತು ಜನತೆಗೆ ಎಷ್ಟು ಸಾವಿರಾರು ಜನಕ್ಕೆ ಕೆಲಸ ಸಿಗುವಂಥ ಒಂದು ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ದಿನಾಂಕ ಹದಿನಾರು ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ನಡೆಸಬೇಕು ಅಂತೇಳಿ ನಮ್ಮೆಲ್ಲ ನಾಯಕರುಗಳ ತೀರ್ಮಾನ ಮಾಡಿರೋದ್ರಿಂದ ನಮ್ಮ ಇಡೀ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ಸೇರಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದೀವಿ. ಭಗವಂತ ಕುಮಾರಣ್ಣವ್ರಿಗೆ ನೂರು ವರ್ಷ ಆರೋಗ್ಯ ಆಯುಷನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.